ಇವಿಎಮ್ನ ಸತ್ಯಾಸತ್ಯತೆಯ ಬಗ್ಗೆ ಈಗಾಗಲೇ ಎಲ್ಲ ಕಡೆಗಳಲ್ಲಿ ಕೂಡ ಅದರ ದುರ್ಬಳಕೆ ಮಾಡೋಕ್ಕೆ ಸಾಧ್ಯ ಆಗಲ್ಲ, technically it is not possible ಅಂತ ಹೇಳುವಂಥದ್ದನ್ನು
ತೆಲಂಗಾಣ, ಕರ್ನಾಟಕ,
ಎಕ್ಸ್ಪರ್ಟ್ಸು ಎಲ್ಲರೂ ಹೇಳಿದ್ದಾರೆ. ಇವರಿಗೆಲ್ಲ ಈ ಆಲೋಚನೆಗಳು ಯಾವಾಗ ಆಗೋದು ಅಂತ ಹೇಳಿದರೆ, ನಾವೆಲ್ಲ ಮುಳುಗುತ್ತಾ ಇದ್ದೇವೆ ಅಂತ ಹೇಳೋ ಕೊನೆಯ ಉಸಿರಿರುವ ಇರುವಾಗ ಅಂಥದ್ದನ್ನು ನಮ್ಮ ವಿರೋಧಿಗಳು ಹೇಳುವಂಥದ್ದು. ಸರ್, ಇವತ್ತು ಆಂಧ್ರ ಪ್ರದೇಶ, ಸಾರಿ, ತೆಲಂಗಾಣದಲ್ಲಿ ಇವಿಎಂ ದುರ್ಬಳಕೆ ಆಯಿತಾ ಹೇಳಿದ್ರ?
ತೆಲಂಗಾಣ
ಅದರ ರಿಸಲ್ಟ್ ಬಂದ ಮೇಲೆ ಕರ್ನಾಟಕದಲ್ಲಿ ಮೊನ್ನೆ 136 ಬಂತಲ್ಲ, ಆಗ ಭಾರಿ ದೊಡ್ಡ ರೀತಿಯಲ್ಲಿ ದುರ್ಬಳಕೆ ಆಯಿತು ಅಂತ ಏನಾದ್ರು ಅವರು ಹೇಳಿದಾರ? ಇದನ್ನೆಲ್ಲ ಒಂದು ಕನಿಷ್ಠ ಪರಿಜ್ಞಾನ ಅಂತ ಹೇಳ್ತಾರೆ. ಈ ಕನಿಷ್ಠ ಪರಿಜ್ಞಾನ ಆದರೆ ಇರಬೇಕು. ನಿನ್ನೆ ರಾಹುಲ್ ಗಾಂಧಿಯವರು ಭಾರಿ ದೊಡ್ಡ ಸಂಗತಿಗಳನ್ನು ಹೇಳಿದರು. ಸುಳ್ಳು ಮತ್ತು ಸತ್ಯದ ಮಧ್ಯೆ ನಡೆಯುವಂಥ ಒಂದು ಚುನಾವಣೆ ಇದು ಅಂತ. ಇಂಥ ಒಂದು ಅದ್ಭುತ ಸುಳ್ಳು ಹೇಳಲಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ ಅಂತ ಹೇಳಿದರೆ, ಮತ್ತು ಈ ನಿಮ್ಮ
ಅದನ್ನು ನಿಜ ಹೇಳಿದ್ದಾರೆ, ಅದನ್ನು ನಿಜ ಹೇಳಿದ್ದಾರೆ.
ಅದನ್ನು ನಿಜ ಹೇಳ್ತಾರೆ. ನಿಜವಾಗಿ ಸುಳ್ಳು ಮತ್ತು ಸತ್ಯ ಅಂತ ಹೇಳುವಂಥದ್ರ ಬಗ್ಗೆ ಇದೊಂದು ನಡೀತದೆ ಅಂತ ಹೇಳುವಂಥದ್ದನ್ನು ಅವರು ಹೇಳೋದಾದರೆ, ಈ ದೇಶದ ಜನ ಇಷ್ಟರವರೆಗೆ ಕೊಟ್ಟಂಥ ಎಲ್ಲ ತೀರ್ಮಾನಗಳು ಅದು ಸುಳ್ಳಿನ ತೀರ್ಮಾನ ಅಂತ ಹೇಳುವಂಥದ್ದನ್ನು ಜನರ ಮೇಲೆ ಇದೊಂದು ಅವರು ಮಾಡ್ತಾ ಇರುವಂಥ ಅಪವಾದ. ದೇಶ.